ಮಹಾಗಣಾಧಿಪತಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರು ಚರಿತ್ರೆ ಅಧ್ಯಾಯ ಮೂವತ್ತೊಂದು. ಶ್ರೀ ಗುರುಗಳು ಸಾವಿತ್ರಿಗೆ ಸ್ತ್ರೀ ಧರ್ಮವನ್ನು ಉಪದೇಶಿಸತೊಡಗಿದರು. ಸಂಸಾರ ಸಾಗರವನ್ನು ದಾಟಲು ಧರ್ಮವೇ ನಾವೆಯಂತಿದೆ. ಸ್ತ್ರೀ ಧರ್ಮವು ಸ್ಕಂದ ಪುರಾಣದ ಕಾಶಿಖಂಡದಲ್ಲಿ ವಿವರವಾಗಿ ಹೇಳಲ್ಪಟ್ಟಿದೆ. ಪತ್ನಿಯು ಕೆಲವು ಧರ್ಮಗಳನ್ನು ಪಾಲಿಸಬೇಕಾಗುತ್ತದೆ. ಅಗಸ್ತ್ಯ ಮಹರ್ಷಿಗಳು ತಮ್ಮ ಪತ್ನಿಯಾದ ಲೋಪಾಮುದ್ರೆಯೊಡನೆ ಕಾಶಿಯಲ್ಲಿ ತಂಗಿದ್ದರು. ಅವರು ಕಾಶಿಗೆ ಹೋಗುವ ಮುಂಚೆ ಅವರ ಶಿಷ್ಯರಾದ ವಿಂಧ್ಯರಾಜನು ನಾರದರನ್ನು ಸತ್ಕರಿಸಿದರು. ನಾರದ ಮುನೀಂದ್ರರು ವಿಂಧ್ಯರಾಜನನ್ನು ಕುರಿತು, ಹೇ ಪರ್ವತರಾಜ, ನೀನು ಇತರ ಗಿರಿಗಳಿಗಿಂತಲೂ ಶ್ರೇಷ್ಠನೆಂಬ ಹೆಸರು ಪಡೆದಿರುವೆ. ಯಾದರೂ ಮೇರು ಪರ್ವತಕ್ಕಿಂತ ಎತ್ತರ ಬೆಳೆಯಲಿಲ್ಲವೆಂದು ಎಲ್ಲರೂ ನಿನ್ನನ್ನು ಅಪಹಾಸ್ಯ ಮಾಡುತ್ತಿರುವರು ಎಂದು ಹೇಳಿದಾಗ ವಿಂಧ್ಯರಾಜನು ಕೋಪೋದ್ರಿಕ್ತನಾಗಿ ಸೂರ್ಯಮಂಡಲದವರೆಗೆ ಬೆಳೆದು ನಿಂತು ತನ್ನ ಶಕ್ತಿಯನ್ನು ಪ್ರದರ್ಶಿಸಿದನು. ವಿಂಧ್ಯ ಪರ್ವತದ ಅಗಾಧ ಬೆಳವಣಿಗೆಯು ಸೂರ್ಯಕಿರಣಗಳನ್ನು ತಡೆಯಿತು. ದಕ್ಷಿಣಾತ್ಯರಿಗೆ ಸೂರ್ಯ ದರ್ಶನವೇ ಇಲ್ಲದೆ ತೊಂದರೆಗೆ ಈಡಾದರು. ಜಪತಪಾದಿಗಳನ್ನು ನಡೆಸುವುದೂ ಸಹ ಬಹಳ ಕಷ್ಟವಾಯಿತು. ಆಗ ದಕ್ಷಿಣಾತ್ಯದ ಋಷಿಗಳೆಲ್ಲರೂ ಇಂದ್ರನಲ್ಲಿ ಮೊರೆ ಹೊಕ್ಕರು. ಇಂದ್ರ, ಬ್ರಹ್ಮ ಇವರಿಬ್ಬರೂ ಒಂದುಗೂಡಿ ಉಪಾಯವನ್ನು ಕಂಡುಹಿಡಿದರು. ವಿಂಧ್ಯನ ದರ್ಪವನ್ನು ಶಮನ ಮಾಡಲು ಅಗಸ್ತ್ಯರಿಗೆ ಮಾತ್ರ ಸಾಧ್ಯವೆಂದು ಅರಿತು ಅಗಸ್ತ್ಯರನ್ನು ದಕ್ಷಿಣ ದಿಕ್ಕಿಗೆ ಹೋಗುವಂತೆ ಮನವೊಲಿಸಿ ಮನವೊಲಿಸಿದರು. ಅಗಸ್ತ್ಯರು ದಕ್ಷಿಣಕ್ಕೆ ಹೊರಟು ವಿಂಧ್ಯ ಪರ್ವತಕ್ಕೆ ಬಂದರು. ಭಗೀರಥನ ಹಿಂದೆ ಅಗಸ್ತ್ಯರ ಆಶ್ರಮದೊಳಕ್ಕೆ ನುಗ್ಗಿದ ಗಂಗೆಯನ್ನು ಒಂದೇ ಗುಟುಕಿನಲ್ಲಿ ಅಗಸ್ತ್ಯರು ಪ್ರಾಶನ ಮಾಡಿದ್ದರು. ಇಂತಹ ಮಹಿಮಾನ್ವಿತರನ್ನು ವಿಂಧ್ಯನು ತನ್ನ ಗುರುಗಳೆಂದು ಭಾವಿಸಿ ಗೌರವಿಸಿದ್ದನು. ಅಗಸ್ತ್ಯರು ವಿಂಧ್ಯನತ್ತ ಬರುತ್ತಿದ್ದನ್ನು ಕಂಡ ಪರ್ವತರಾಜನು ತಲೆಬಾಗಿ ಅವರನ್ನು ವಂದಿಸಿದನು. ವಿಂಧ್ಯನನ್ನು ಆಶೀರ್ವದಿಸಿದ ಅಗಸ್ತ್ಯರು, ಹೇ ವಿಂಧ್ಯನೇ, ನಾನು ದಕ್ಷಿಣಾತ್ಯಕ್ಕೆ ಹೋಗಬೇಕಾಗಿದೆ. ನಾನು ಹಿಂದಿರುಗುವ ದಿನಗಳನ್ನು ನಿರೀಕ್ಷೆ ಮಾಡುತ್ತಿರು ಎಂದು ಆಜ್ಞಾಪಿಸಿ ಮುಂದೆ ಹೊರಟು ಹೋದರು. ಅಗಸ್ತ್ಯರ ಆಜ್ಞೆಯನ್ನು ವಿಂಧ್ಯನು ಪಾಲಿಸಿದ.
ಅಗಸ್ತ್ಯರನ್ನು ತಲೆಬಾಗಿ ನಮಿಸಿದ ವಿಂಧ್ಯನು ಅದೇ ಸ್ಥಿತಿಯಲ್ಲಿ ಉಳಿಸಬೇಕಾಯಿತು. ಅದರಿಂದಾಗಿ ದಕ್ಷಿಣ ದಿಕ್ಕಿನತ್ತ ಸೂರ್ಯಕಿರಣಗಳು ಕಂಡವು. ಸೂರ್ಯ ದರ್ಶನದಿಂದ ದಕ್ಷಿಣಾಪ್ತ್ಯ ಋಷಿಗಳು ಸಂತೋಷಗೊಂಡರು. ಅಗಸ್ತ್ಯರ ಆಶ್ರಮಕ್ಕೆ ಬಂದ ನಾರದರು ಅಗಸ್ತ್ಯರ ಪತ್ನಿ ಲೋಪಾಮುದ್ರೆಯ ಪಾತಿವ್ರತ್ಯ ಮಹಿಮೆಯನ್ನು ಕಂಡು ಆಶ್ಚರ್ಯಚಕಿತರಾದರು. ಆಗ ದೇವಗುರು ಬೃಹಸ್ಪತಿಯು ಆಕೆಯ ಪಾತಿವ್ರತ್ಯ ಮಹಿಮೆಯನ್ನು ನಾರದರಿಗೆ ವಿವರಿಸಿ ಹೇಳಿದರು. ಅಗಸ್ತ್ಯರ ಪತ್ನಿ ಲೋಪಾಮುದ್ರೆ ಅನಸೂಯ, ಅರುಂಧತಿ ಮೊದಲಾದವರಂತೆ ಮಹಾಪತಿವ್ರತೆ. ಆಕೆಯೇ ಎಲ್ಲರಿಗಿಂತಲೂ ಶ್ರೇಷ್ಠಳು. ಪತಿವ್ರತ ಲಕ್ಷಣಗಳ ಶಾಸ್ತ್ರಗಳಲ್ಲಿ ಹೀಗೆ ಹೇಳಲ್ಪಟ್ಟಿವೆ. ಪತ್ನಿಯು ಪತಿಯ ಭೋಜನ ನಂತರವೇ ಊಟ ಮಾಡಬೇಕು. ಆಕೆಯು ಆತನ ಆಜ್ಞೆಯನ್ನು ಉಲ್ಲಂಘಿಸದೆ ದಾನ, ಧರ್ಮ ಮತ್ತು ಅತಿಥಿ ಸತ್ಕಾರಗಳಲ್ಲಿ ನಿರತಳಾಗಬೇಕು. ಪತಿಯೇ ದೇವರೆಂಬ ಭಾವನೆಯಿಂದ ಆತನ ಸೇವೆ ಮಾಡಬೇಕು. ತನ್ನ ಪತಿಯ ಆಯುಷ್ಯ ವರ್ಧನೆಗಾಗಿ ಆಕೆಯು ಹೂ, ಮಾಂಗಲ್ಯ, ಬಳೆ, ಅರಿಶಿನ, ಕುಂಕುಮ ಮೊದಲಾದ ಮಂಗಳ ದ್ರವ್ಯಗಳನ್ನು ಧರಿಸಿರುತ್ತಾಳೆ. ಪತಿ ನಿಂದೆಯನ್ನು ಆಕೆಯು ಎಂದಿಗೂ ಸಹಿಸಲಾರಳು. ಅತ್ತೆ ಮಾವಂದಿರಿಂದ ದೂರವಿರಲು ಆಕೆಯು ಒಪ್ಪುವುದಿಲ್ಲ. ಒರಳು, ಒಣಕೆ ಹೊಸ್ತಿಲುಗಳ ಮೇಲೆ ಆಕೆ ಎಂದಿಗೂ ಕುಳಿತುಕೊಳ್ಳುವುದಿಲ್ಲ. ಗೋಮಾತೆಯ ಪೂಜೆಯನ್ನು ತಪ್ಪದೇ ಪತಿವ್ರತೆಯು ಮಾಡುತ್ತಾಳೆ. ಗಂಡನನ್ನು ಮಕ್ಕಳನ್ನು ವಂಚಿಸಿ ಪ್ರತ್ಯೇಕವಾಗಿ ತಿನ್ನುವುದಿಲ್ಲ. ಪತಿವ್ರತೆಯು ಹುಟ್ಟಿದ ಹಾಗೂ ಮೆಟ್ಟಿದ ಮನೆಗಳನ್ನು ಪವಿತ್ರಗೊಳಿಸುತ್ತಾಳೆ. ಆಕೆಯ ದರ್ಶನದಿಂದಲೇ ಪುಣ್ಯಪ್ರಾಪ್ತಿಯಾಗುತ್ತವೆ. ಇದೇ ಪತಿವ್ರತ ಧರ್ಮ. ಈ ಪತಿವ್ರತ ಧರ್ಮವನ್ನು ಉಲ್ಲಂಘಿಸಿ ನಡೆದರೆ ಸ್ತ್ರೀಯರು ಹೀನ ಜನ್ಮಗಳಲ್ಲಿ ಹುಟ್ಟಬೇಕಾಗುತ್ತದೆ. ಈ ರೀತಿಯಾಗಿ ಬೃಹಸ್ಪತಿಯು ಲೋಪಾಮುದ್ರೆಯ ಪಾತಿವ್ರತ್ಯ ಪ್ರಶಂಸಿಸುವ ಮೂಲಕ ಪತಿವ್ರತ ಹಾಗೂ ಸ್ತ್ರೀ ಧರ್ಮಗಳನ್ನು ಲೋಕೋಪಕಾರಕ್ಕಾಗಿ ಉಪದೇಶಿಸಿದರು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ ಮೂವತ್ತೊಂದನೇ ಅಧ್ಯಾಯವೂ ಸಂಪೂರ್ಣವಾಯಿತು. ಜೈ ಗುರುದತ್ತ.